ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರು ಸಲುವಾಗಿ ವಿಶೇಷವಾಗಿರ್ತಕ್ಕಂಥ ತರಗತಿಗಳು, ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯದ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಾಗಿರ್ತಕ್ಕಂತಹ G P S T R ಆಗಿರಬಹುದು, ಎಚ್ ಎಸ್ ಟಿ ಆರ್ ಆಗಿರಬಹುದು, ಹಾಗೆಯೇ ಸಿ ಟೆಟ್ ಆಗಿರ್ಬೋದು, ಕೆ ಸೆಟ್ ಆಗಿರಬಹುದು, ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಅನುಕೂಲಕರ ಆಗಲಿ ಅಂತಕ್ಕಂಥ ಒಂದು ಸದುದ್ದೇಶದಿಂದ ನಾವು ತರಗತಿಗಳನ್ನು ಮಾಡ್ತಾ ಬಂದಿದ್ವಿ. ನಾವು ಕಳೆದ ತರಗತಿಯಲ್ಲಿ ಸುಮಾರು ಇಂಗ್ಲಿಷ್ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಪ್ರಶ್ನೆಗಳನ್ನು ನೋಡ್ತಾ ಬಂದಿವಿ. ಇವತ್ತು ಸದ್ಯಕ್ಕೆ ನಾವೇನು ಮಾಡೋಣ್ರಿ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪೇಪರ್ ಟೂನಲ್ಲಿ ಕೇಳಿರ್ತಕ್ಕಂತಹ ಇಂಗ್ಲಿಷ್ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಪ್ರಶ್ನೆಗಳನ್ನು ನೋಡ್ತಾ ಬರೋಣ. ಟೈಮನ್ನು ವೇಸ್ಟ್ ಮಾಡಲಾರ್ದೆ ನೇರವಾಗಿ ನಾವು ತರಗತಿಗೆ ಹೋಗೋಣ. ಯಾಕಂದ್ರೆ ಒಂದೊಂದು ಕ್ವಶನ್ನು ನಮಗೆ ಒಂದೊಂದು ವಿಶೇಷವಾಗಿರ್ತಕ್ಕಂಥ ಅರ್ಥವನ್ನು, ವೈಶಿಷ್ಟ್ಯತೆಯನ್ನು ಕೊಡ್ತಾ ಬರ್ತೈತಿ. ನಾವು ನೋಡ್ತಾ ಬರೋಣ ಒಂದೊಂದಾಗಿ ಪ್ರಶ್ನೆಗಳನ್ನು. ಪ್ರಶ್ನೆಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಭಾಳ ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ ಇರ್ತಾವೆ, ಬಟ್ ಅಲ್ಲಿ ಕ್ವಶನ್ ಏನು ಕೇಳಲ್ಲ ಅದು ನಮಗೆ ಅಂಡರ್ಸ್ಟ್ಯಾಂಡ್ ಆಗ್ತಾ ಹೋಗಬೇಕು. ಎನ್ ಸಿ ಟಿ ಇ ಇದರ ಅರ್ಥ ಏನು ಅಂತ ಕೇಳ್ರಿ, ಭಾಳ ಸರಳ ಐತ್ರಿ. National Council of National Council for Teacher Education. ಭಾಳ ಸಲ ಕೇಳ್ತಿರ್ತಾನ, ಸ್ವಲ್ಪ ಇಂಥವು ಕೇಳದಂತಂದ್ರೆ ಬರ್ಕೊಂಡು ಇಟ್ಕೊಳ್ಳೋದು ಭಾಳ ಉತ್ತಮ. ನೆಕ್ಸ್ಟ್ ಕ್ವಶನ್ ನಂತರ ಭಾಳ ಸಿಂಪಲ್ ಐತೆ ನೋಡ್ರಿ. The second tongue of all the teacher in general and right hand of a language teacher is chalk board. ಯಾಕಂತಂದ್ರೆ ಚಾಕ್ ಬೋರ್ಡ್ ಅಂತಕ್ಕಂಥದ್ದು ಒಬ್ಬ ಶಿಕ್ಷಕನಿಗೆ ಅತಿ ಪ್ರಮುಖವಾಗಿರ್ತಕ್ಕಂಥ ಸಾಧನನೂ ಹೌದು ಮತ್ತು ಶಿಕ್ಷಕನ ಎರಡನೇ ನಾಲಿಗೆ ಅಂತಲೂ ಅದನ್ನು ಕರಿತಾ ಬರ್ತೀವಿ. ತುಂಬ ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ ನೋಡಿ, ಎಷ್ಟು ಚಂದ ಕೇಳೋಣ. The second language of all the teachers in general and right hand of a language teacher is chalk board ಅಂತಕ್ಕಂಥದ್ದು ಇದರ ಅರ್ಥವನ್ನು ಕೊಡ್ತಾ ಬರ್ತದ. ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್. ಈ ಕ್ವಶನ್ ನೋಡ್ರಿ, ಭಾಳ ಚಂದ ಅಂದ್ರೆ ಭಾಳ ಚಂದ ಆದ ಕ್ವಶನ್ನ. ಇಂಥವು ಕ್ವಶನ್ಗಳನ್ನ ಬಿಡಿಸ್ಕೊತ ಹೋದ್ರೆ ನಮಗೆ ಮತ್ತಿಷ್ಟು ಅನುಕೂಲಕರ ಆಗ್ತಾ ಬರ್ತದ ನೋಡ್ರಿ. The approach which emphasise the more use of target language and there is hardly scope to use mother tongue of the pupils as the structure of English language cannot be translated into mother tongue is known as structural approach. ಏನಾಗ್ತದ್ರಿ structural approach? Sir ಇದರ ಅರ್ಥ ಏನು? ಭಾಳ ಮುಖ್ಯ ಆಗ್ತದ್ರಿ. ಈಗ ನೋಡ್ರಿ, ನೀವೊಬ್ಬ ಇಂಗ್ಲೀಷ್ ಶಿಕ್ಷಕರು, ಇಂಗ್ಲೀಷನ್ನು ಬೋಧನೆ ಮಾಡ್ಬೇಕು ಮಕ್ಕಳಿಗೆ. ಇಂಗ್ಲೀಷನ್ನು ಕಲಿಸ್ಬೇಕಂತಂದರೆ ನಾವು ಇಡೀ ಆಗಿರ್ತಕ್ಕಂಥ ಇಂಗ್ಲೀಷನ್ನು ಟಾರ್ಗೆಟ್ ಲ್ಯಾಂಗ್ವೇಜ್ ಅಂತಂದ್ರೆ ಏನ್ರಿ, ಕಲಿಸ್ತಕ್ಕಂಥ ಭಾಷೆ, ಎಲ್ ಒನ್ ಎಲ್ ಟು ಅಂತ ಕರಿತಾ ಬರ್ತೀವಿ, ಗೊತ್ತಾಗ್ತಾ ಬರ್ತೈತಿ ಮುಂದೂ ಬಿ ಎಡ್ನಾಗಂತೂ ಕಲ್ತಾ ಇರ್ತೀರಿ, ಹೌದಾ? ಈ ಇಂಗ್ಲೀಷ್ ಭಾಷೆನ ಕಲಿಸ್ಬೇಕಂತಂದ್ರೆ ಯಾವುದೇ ಇತರ ಭಾಷೆಗಳ ಬಳಕೆಯನ್ನು ಹೆಚ್ಚೆಚ್ಚು ನಾವು ಮಾಡ್ಕೊಳ್ಳಂಗಿಲ್ಲ. ನಾವು ಆ ಟಾರ್ಗೆಟ್ ಲ್ಯಾಂಗ್ವೇಜ್ ಸಂಬಂಧಪಟ್ಟಿರ್ತಕ್ಕಂಥ ಭಾಷೆನೇ ಬಳಸ್ಬೇಕಂದ್ರೆ, ಈ ಇಂಗ್ಲೀಷ್ ಭಾಷೆನ ಕಲಿಸ್ಬೇಕಂತಂದ್ರೆ ನಾವು ಇಂಗ್ಲೀಷ್ ಆಗಿ ಇಂಗ್ಲೀಷ್ನಾಗ ಈಗ ಸದ್ದು ಎ ಫಾರ್ ಆ್ಯಪಲ್, ಆ್ಯಪಲ್ ಅಂದ್ರೆ ಸೇಬು ಅಂತೇಳಿ ಅದ್ರ ಕನ್ನಡದಾಗ ಹೇಳ್ತಕ್ಕಂಥ ಅವಶ್ಯಕತೆ ಇರೋದಿಲ್ಲ. ಇಲ್ಲಿ ಕ್ವಶನ್ ಅದಕ್ಕೆ ಏನ್ರಿ, ಹೌದಾ?
ಆ್ಯಪಲ್ ಚಿತ್ರ ನೋಡಿದ್ರ, ಆ ಸೇಬೆ ಹಣ್ಣಿನ ಚಿತ್ರ ನೋಡಿದ್ರ ಮಗು ಎ ಫಾರ್ ಆ್ಯಪಲ್, ಹೌದಾ? ಡೈರೆಕ್ಟಾಗಿ ಈ ರೀತಿ ಅಂದ್ರೆ ನೋಡ್ರಿ, ಕ್ವಶನ್ ಏನೈತಿ, the approach which emphasise the more use of target language and there is hardly scope to use mother tongue of the pupils. ಅಂದ್ರೆ ಮಗುವಿಗೆ ಟಾರ್ಗೆಟ್ ಲ್ಯಾಂಗ್ವೇಜ್ ಇಂಗ್ಲೀಷನ್ನು ಕಲಿಸ್ಬೇಕಂತಂದ್ರೆ ನಾವು ಇಂಗ್ಲೀಷ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಆ್ಯಕ್ಟಿವಿಟಿಗಳನ್ನೇ ಕೊಡಬೇಕು. ಎಲ್ಲವಷ್ಟು ಕನ್ನಡದಾಗಿರ್ತಕ್ಕಂಥದ್ದನ್ನು ಇಂಗ್ಲೀಷ್ಗೆ ಭಾಷಾಂತರ ಮಾಡಿ ಹೇಳೋದು ಸಾಧ್ಯ ಆಗೋದಿಲ್ಲ, ಅದು ಹೇಳೋದು ತಪ್ಪಾಗ್ತದ. ಈ ರೀತಿ ನಾವು ಇಂಗ್ಲೀಷ್ ಭಾಷೆನ ಕಲಿಸ್ಬೇಕಂತಂದ್ರೆ ಎಂಥ ಒಂದು ವಿಧಾನವನ್ನು ಅಳವಡಿಕೆ ಮಾಡ್ಕೋಬೇಕ್ರಿ? ಸ್ಟ್ರಕ್ಚರಲ್ ಅಪ್ರೋಚ್. ಸ್ಟ್ರಕ್ಚರ್ ಅಂತಂದ್ರೆ ರಚನಾತ್ಮಕ ವಿಧಾನ, ರಚನಾತ್ಮಕ ಅಪ್ರೋಚ್. ನೋಡ್ರಿ ಹೆಂಗದ ರಚನಾತ್ಮಕ ಅಂತಂದ್ರೆ ಅದೇ ಭಾಷೆಯಲ್ಲಿ ಏನಾದರೂ ವಿಭಿನ್ನವಾಗಿರ್ತಕ್ಕಂಥ ಆ್ಯಕ್ಟಿವಿಟಿಗಳನ್ನು ಕೊಡೋದ್ರ ಮೂಲಕ, ಏನಾದರೂ ಚಟುವಟಿಕೆಗಳನ್ನು ಮಾಡೋದ್ರ ಮೂಲಕ, ಪಠ್ಯೇತರ ಚಟುವಟಿಕೆಗಳನ್ನು ರೂಪಿಸೋದ್ರ ಮೂಲಕ ಕನ್ನಡವನ್ನು ಅಥವಾ ಬೇರೆ ಬೇರೆ ಪ್ರಾದೇಶಿಕ ಭಾಷೆಗಳನ್ನು ಬಳಸದೇನೆ ನಾವು ಹೆಚ್ಚಾನೆಚ್ಚು ಇಂಗ್ಲೀಷ್ ಕ್ಲಾಸ್ ರೂಮ್ನ್ಯಾಗ ಇಂಗ್ಲೀಷನ್ನು ಬಳಸಿನೇ ನಾವು ಜಾಸ್ತಿ ಅಲ್ಲಿ ಒತ್ತು ಕೊಟ್ವಿ ಅಂತಂದ್ರೆ ಅದು ಸ್ಟ್ರಕ್ಚರಲ್ ಅಪ್ರೋಚ್ ಆಗ್ತಾ ಬರ್ತದೆ, ರಚನಾತ್ಮಕ ವಿಧಾನ ಆಗ್ತಾ ಬರ್ತದೆ. ನೋಡ್ರಿ, cannot be translated into mother tongue, ಎಲ್ಲವನ್ನ ನಾವು ಏನು ಮಾಡಕ್ಕೆ ಬರಂಗಿಲ್ಲ ರೀ, ಇಂಗ್ಲೀಷ್ ಇದ್ದಿದ್ದನ್ನು ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ ಮಾಡಕ್ಕೆ ಬರೋದಿಲ್ಲ ಅಂತಕ್ಕಂಥದ್ದು, ಹೌದಾ? ಹಂಗೆ ಇಂಗ್ಲೀಷ್ ಭಾಷೆನ ಕಲಿಸ್ಬೇಕಂತಂದ್ರೆ ಅಲ್ಲಿರ್ತಕ್ಕಂಥ ವಿಭಿನ್ನವಾಗಿರ್ತಕ್ಕಂಥ ಚಟುವಟಿಕೆಗಳ ಮೂಲಕನೇ ನಾವು ಕಲಿಸ್ತಾ ಬಂದಂಗೆ ಏನಾಗ್ತದೆ ರೀ, ಆ ಒಂದು ವಿಷಯನು ಮಗುವಿಗೆ ಜಾಸ್ತಿ ಜಾಸ್ತಿ ಮನದಟ್ಟು ಮಾಡಿಕೊಟ್ಟಂಗೆ ಆಗ್ತದ. ಎಸ್, ಭಾಳ ಸಿಂಪಲ್ ಆಗಿರ್ತಕ್ಕಂಥದ್ದು. ಆಪ್ಷನ್ಗಳು ಭಾಳ ಮುಖ್ಯ ರೀ. ಯಾವುದೇ ಕ್ವಶನ್ ಬಿಡ್ಸಾಕತ್ತೀರಿ ಅಂತಂದ್ರೆ ಆಪ್ಷನ್ಗಳನ್ನ ನಾವು ಸ್ವಲ್ಪ ಹೆಚ್ಚು ಒತ್ತು ಕೊಡ್ರಿ, ಅಲ್ಲಿರ್ತಕ್ಕಂಥ ಸೆನ್ಸ್ಗಳನ್ನ ಅರ್ಥ ಮಾಡ್ಕೊರಿ. ಪ್ರತಿಯೊಂದು ಆಪ್ಷನ್ಗಳು ಹಿಡ್ಕೊಂಡು ಹೋದಂಗೆ ಏನಾಗ್ತದೆ ರೀ ನಿಮ್ಗೆ, ಅಂದ್ರೆ ಒಂದೊಂದು ಆಪ್ಷನ್ ಒಂದೊಂದು ಟಾಪಿಕ್ ಇದ್ದಂಗೆ ರೀ. ನೋಡ್ರಿ, ಇಂಗ್ಲೀಷ್ ಲಿಟ್ರೇಚರ್ನ್ಯಾಗ ಈ ನಾಲ್ಕು ಆಪ್ಷನ್ಗಳು ಒಂದೊಂದು ಟಾಪಿಕ್ ರೀ. ಕಮ್ಯುನಿಕೇಟಿವ್ ಅಪ್ರೋಚ, ಎಸ್, ಕಮ್ಯುನಿಕೇಟಿವ್ ಅಂದ್ರೆ ಸಮೂಹ, ಸಮೂಹಗಳಲ್ಲಿ ಮಗು ಯಾವ ರೀತಿ ಕಲಿತದ. ಕಮ್ಯುನಿಕೇಟಿವ್ ಅಂದ್ರೆ ಸಮೂಹ, ಕಮ್ಯುನಿಕೇಟಿವ್ ಕಮ್ಯುನಿಕೇಟ್ ಮಾಡ್ತೀವಲ್ಲ ಅಂದ್ರೆ ಸಂವಹನದ ಮೂಲಕ. ಇನ್ನು ಬಯಲಿಂಗ್ವಲ್ ಮೆಥಡ್, ದ್ವಿಭಾಷಾ ಪದ್ಧತಿ, ಸ್ಟ್ರಕ್ಚರಲ್ ಅಪ್ರೋಚ, ಸ್ಪೈರಲ್ ಅಪ್ರೋಚ್, ಎಲ್ಲನೂ ಒಂದೊಂದು ಟಾಪಿಕ್ ಇದ್ದಂಗೆ ರೀ. ಪ್ರತಿಯೊಂದನ್ನು ನಾವು ಅರ್ಥವನ್ನು ಮಾಡ್ಕೊಂಡು ಇಟ್ಕೊಂಡ್ರೆ ನಮಗೆ ಮುಂಬರ್ತಕ್ಕಂಥ ದಿನಮಾನಗಳಲ್ಲಿ ಅರ್ಥ ಅರ್ಥ ಆಗ್ತಾ ಬರ್ತದೆ ಮತ್ತು ಹೆಚ್ಚು ಹೆಚ್ಚು ನಮಗೆ ತಿಳ್ಕೊಳಕ್ಕೂ ಅನುಕೂಲಕರ ಆಗ್ತಾ ಬರ್ತದೆ. ಎಸ್, ನೋಡ್ರಿ, receptive vocabulary is next question ನೋಡಮ್ಮ. ಏನು ಕೇಳೋಣ ಇಲ್ಲಿ? Receptive vocabulary is a word we use while speaking or listening ಆಗೋದಿಲ್ಲ. Recognising words while listening or reading ಅಂದ್ರೆ ರಿಸೆಪ್ಟಿವ್ ಅಂತಂದ್ರೆ ಪಡ್ಕೊಳತಕ್ಕಂಥ ಜ್ಞಾನವನ್ನು ನಾವು ಯಾವ ರೀತಿ ಪಡ್ಕೋತೀವಿ ರೀ? ಒಂದು ಲಿಸನ್ ಮಾಡೋದ್ರ ಮೂಲಕ ಅಂದ್ರೆ ಕೇಳ್ತೀವಿ, ಆಮೇಲೆ ಓದ್ತೀವಿ. ಅದನ್ನು ರೆಕಾಗ್ನೈಸಿಂಗ್ ವರ್ಡ್ಸ್, ರೆಕಾಗ್ನೈಸ್ ಮಾಡ್ಕೋತ ಮಾಡ್ಕೋತ ಏನು ಮಾಡ್ತೀವಿ ನಾವು ಆ ಭಾಷೆಯನ್ನು ಕಲಿತಾ ಬರ್ತೀವಿ. Recognising words while listening or reading, knowing the meaning of the words, ಇದನ್ನು ಆಗೋದಿಲ್ಲ. ನಾಲ್ಕನೇ ಆಪ್ಷನ್ ಆಗೋದಿಲ್ಲ, ಒಂದನೇ ಆಪ್ಷನ್ ಆಗೋದಿಲ್ಲ. ಆಪ್ಷನ್ ಸಂಖ್ಯೆ ಎರಡು, recognising words while listening or reading is the right answer. ಭಾಳ ಸಿಂಪಲ್ ಇರ್ತಾವೆ ರೀ. ಒಮ್ಮೆ ಫಸ್ಟ್ ಇಂಗ್ಲೀಷ್ ಲ್ಯಾಂಗ್ವೇಜ್ ಇದ್ದವ್ರಿಗೆ ಅಂತಂದ್ರೆ ಭಾಳ ಸಿಂಪಲ್ ಆಗ್ತೈತಿ. ಬಟ್ ಕನ್ನಡ ಮಾಧ್ಯಮ ಇದ್ದವರು ಸ್ವಲ್ಪ ಆ ಶಬ್ದಕ್ಕೆ ಸಂಬಂಧಪಟ್ಟಂಥ ಅರ್ಥಗಳನ್ನು ತೆಗಿತಾ ಹೋಗ್ರಿ. ಆ ಏನು ಶಬ್ದ ಏನು ಅರ್ಥ ಕೊಡ್ತದ, ಅದು ಏನು ಸೆನ್ಸ್ ಕೊಡ್ತದ, ಅದು ನಿಮಗೆ ಗೊತ್ತಾಗ್ತಾ ಬಂತಂದ್ರೆ ನೀವು ಆರಾಮಾಗಿ ಇಂಗ್ಲೀಷ್ ಬೋಧನಾ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಹೆಂಗೆ ಬೇಕಾದಂಗೆ ಕ್ವಶನ್ ಕೇಳಿ ನೀವು ಆರಾಮಾಗಿ ಆನ್ಸರ್ನ ಹಾಕಬಹುದು. ನೆಕ್ಸ್ಟ್ ನೋಡಮು, the change. ಇದು ಭಾಳ ಚಂದ ಅದ ನೋಡ್ರಿ ಕ್ವಶನ್.
Yes, the change in the form of the word or words ಅಂದ್ರೆ ಭಾಷೆಯಲ್ಲಿರ್ತಕ್ಕಂಥ, ಭಾಷೆ ಅಂದ್ರೆ ವರ್ಡ್, ಶಬ್ದಗಳಲ್ಲಿ ಬದಲಾವಣೆ. ಎದ್ರಾಗ್ರಿ ಈಗ ಇಂಗ್ಲೀಷ್ ವ್ಯಾಕರಣದಲ್ಲಿ ಶಬ್ದಗಳೇ ಶಬ್ದಗಳಲ್ಲಿ ಬದಲಾವಣೆ. The change in the form of the words word or words as grammar aspect to obtain the intended meaning intended meaning is known as inflection. Inflection ಅಂತಂದ್ರೆ ಇನ್ಫ್ಲೆಕ್ಷನ್ ಅರ್ಥನೇ ಚೇಂಜ್. ಎದರಾಗ್ರಿ ಶಬ್ದಗಳಲ್ಲಿ ಬದಲಾವಣೆಯನ್ನು ಮಾಡ್ತಕ್ಕಂಥದ್ದು. The change in the form of the word or words as grammatical aspects to obtain the intended meaning is known as inflections. Syntax ಅಂತಂದ್ರು ಆ ವಾಕ್ಯ ರಚನೆಗೆ ಸಂಬಂಧಪಟ್ಟಂತೆ ಸಿಂಟ್ಯಾಕ್ಸ್ ಮೇಲೂ ಕ್ವಶನ್ ಆಗೈತಿ. ಹೋದ ಕ್ಲಾಸ್ನಾಗ ಸಿಂಟ್ಯಾಕ್ಸ್ ಅಂದ್ರೆ ಏನಂತ ನೋಡಿವಿ, ಸೇಮ್ ಆಗಿರ್ತಕ್ಕಂಥ ಕ್ವಶನ್ ಕೇಳೋಣ. ಹ್ಞೂ ಕಾಂಕ್ರಾರ್ಡ್ ಬಗ್ಗೆನೂ ಗ್ರಾಮರಲ್ಲಿ ಬರ್ತಕ್ಕಂಥ ಒಂದು ಟಾಪಿಕ್ ಇದು, ಸೆಮೆಂಟಿಕ್ಸ್ನು ಒಂದು ಟಾಪಿಕ್, ಇನ್ಫ್ಲೆಕ್ಷನ್ನು ಒಂದು ಟಾಪಿಕ್. ನೋಡ್ರಿ ಹೆಂಗೆ ಎಷ್ಟು ಚಂದ ಫ್ರೇಮ್ ಆಗ್ಯಾವ ನೋಡ್ರಿ ಆಪ್ಷನ್ಗಳು. ಆ ಆಪ್ಷನ್ಗೆ ಸಂಬಂಧಪಟ್ಟಂಥ ವಿವರಣೆ ನಮಗೆ ಗೊತ್ತಿತ್ತಂದ್ರೆ ಆರಾಮಾಗಿ ನಾವು ಒಂದೊಂದಾಗಿ ಒಂದೊಂದಾಗಿ ಕ್ವಶನ್ಗಳನ್ನು ಬಿಡಿಸ್ಕೊತ ಹೋಗ್ಬೋದು. ಸೆಮೆಂಟಿಕ್ಸ್ ಅಂತಂದ್ರೆ ಮೀನಿಂಗ್ ಆಫ್ the language ಅಂದ್ರೆ ಅಲ್ಲಿರ್ತಕ್ಕಂಥ ಯಾವ ರೀತಿ ಅರ್ಥ ಐತಿ ಭಾಷೆಯಲ್ಲಿರ್ತಕ್ಕಂಥದ್ದನ್ನು ನಾವು ಅಧ್ಯಯನ ಮಾಡ್ಕೋತ ಹೋಗೋದನ್ನು ನಾವೇನಂತೀವಿ ಮೀನಿಂಗ್ ಸೆನ್ ಸೆಮ್ಯಾಂಟಿಕ್ಸ್ ಎಲ್ಲ ನಾವು ಅಧ್ಯಯನ ಮಾಡ್ತಾ ಬಂದಿರ್ತೀವಿ. ಯಾರು ಓದಿರ್ತೀರಿ ಅಲ್ಲಿ ಯಾ ಅಂದ್ರೆ ಇಂಗ್ಲೀಷ್ ಬೋಧನಾಶಾಸ್ತ್ರ ಗ್ರಾಮರ್ ಗ್ರಾಮೆಟಿಕಲ್ ಆಗಿ ಲಿಟ್ರೇಚರ್ನ ಓದೋರಿಗೆ ಸ್ವಲ್ಪ ಜಾಸ್ತಿ ಗೊತ್ತಿರ್ತದೆ. Inflection means change of the words ಅಂದ್ರೆ ಆ ಒಂದು ಭಾಷೆಯಲ್ಲಿ ಒಂದು ಶಬ್ದದಲ್ಲಿ ಏನಾದರೂ ಒಂದು ಬದಲಾವಣೆ ಆಗ್ತಾ ಬಂದು ಅಂತಂದ್ರೆ ಅದರಲ್ಲಿ ನಾವು ಇನ್ಫ್ಲೆಕ್ಷನ್ ಅಂತ ಕರಿತೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಉದಾಹರಣೆಯನ್ನು ಕೊಡ್ಬೋದು ನಾವು. ಇನ್ಫ್ಲೆಕ್ಷನ್ಗೆ ಸಂಬಂಧಪಟ್ಟಂತೆ ಒಂದು ಸ್ವಲ್ಪ ವಿಚಾರ, ಒಂದು ಸೆಂಟೆನ್ಸ್ ನಿಮ್ಗೆ ಹೇಳ್ತೀನಿ ರೀ, ಅದ್ರ ಮ್ಯಾಗ ತಿಳ್ಕೊಂಬಿಡ್ರಿ. ಇಲ್ಲಿ ನೋಡ್ರಿ, a woman can repair things. Woman ಬೇರೆ, ಕೆಳಗಿಂದ ವುಮೆನ್ ಬೇರೆ. ನೋಡ್ರಿ ಶಬ್ದ ಬದಲಾವಣೆ ಆಗಿತ್ತಲ್ಲ, ಈ ರೀತಿ ನಾವು ಚೇಂಜಸನ್ನು ಮಾಡ್ತಾ ಹೋದ್ರೆ ಅದನ್ನು ನಾವು ಇನ್ಫ್ಲೆಕ್ಷನ್ ಅಂತ ಕರಿತೀವಿ. ಭಾಳ ಡೆಪ್ತ್ ಐತ್ರಿ ಇನ್ಫ್ಲೆಕ್ಷನ್ ಬಗ್ಗೆ ಹೇಳ್ಬೇಕಂದ್ರೆ ಒಂದು ತಾಸು ಗಟ್ಟಲೆ ಹೇಳ್ಬೋದು, ಹೌದಾ? A woman can repair things ಈ ಸೆಂಟೆನ್ಸ್ ನೋಡ್ರಿ. ಆಮೇಲೆ ವುಮೆನ್ can repair things, ಎರಡು ಡಿಫ್ರೆನ್ಸ್ ಆಗ್ತಾ ಬರ್ತದ. ಈ ರೀತಿಯಾಗಿರ್ತಕ್ಕಂಥ ನಾವು ನೋಡ್ತಾ ಬರ್ತೀವಿ, ಸಿಂಪಲ್ ಆಗಿ ಇರ್ತಕ್ಕಂಥದ್ದು. ನೆಕ್ಸ್ಟ್ ನೋಡೋಣ ಇನ್ನೊಂದು ಮೀನಿಂಗ್ ನೋಡ್ರಿ, ಸೆಮ್ಯಾಂಟಿಕ್ಸ್ ಅಂತಂದ್ರೆ ನೋಡ್ರಿ, semantics means the study of words or meaning in a language. ಅಂದ್ರೆ ನಾ ಹೇಳಿದ್ನಲ್ಲ ಮೀನಿಂಗನ್ನು ತಿಳ್ಕೊಳ್ಳೋದು, ಅದನ್ನು ಸೆಮ್ಯಾಂಟಿಕ್ಸ್ ಅಂತ ಕರಿತೀವಿ. ಇನ್ಫ್ಲೆಕ್ಷನ್ ನೋಡಿವಿ, ಸೆಮ್ಯಾಂಟಿಕ್ಸನ್ನು ನೋಡಿವಿ. ಆಮೇಲೆ ಸಿಂಟ್ಯಾಕ್ಸ್ ಅಂತಂದ್ರು ಆ ವಾಕ್ಯಕ್ಕೆ ಸಂಬಂಧಪಟ್ಟಂತೆ ಟಿ ಇ ಟಿನಾಗನೇ ಕ್ವಶನ್ ಆಗೈತ್ರಿ, ತೆಗೆದು ನೋಡ್ರಿ ಪೇಪರ್ ಒನ್ಯಾಗನೇ ಸಿಂಟ್ಯಾಕ್ಸ್ ಮೇಲೆ ಕ್ವಶನ್ ಆಗೈತಿ. ಒಂದು ವಾಕ್ಯಕ್ಕೆ ಸಂಬಂಧಪಟ್ಟಂತೆ ಕೆಳಗೇನು ಮಾಡ್ಯಾನ್ರಿ, ಅದು ಏನಂತ ಕ್ಯಾನ ಆ ವಾಕ್ಯಕ್ಕೆ ಸಂಬಂಧಪಟ್ಟಂತೆ ಕ್ರಮಬದ್ಧವಾಗಿ ನಾವು ಸಿಂಟ್ಯಾಕ್ಸ್ನಲ್ಲಿ ನಾವು ಅಧ್ಯಯನ ಮಾಡ್ತಾ ಬರ್ತೀವಿ, ಅದನ್ನು ಸಿಂಟ್ಯಾಕ್ಸ್ ಅಂತ ಕರಿತೀವಿ. ಮೂರು ಆಪ್ಷನ್ಗೂ ಅರ್ಥ ನಮಗೆ ಸಿಕ್ಕಂಗಾಯ್ತು. ಈ ರೀತಿ ನಾವು ಏನು ಮಾಡ್ಬೋದು ರೀ, ಪ್ರತಿಯೊಂದು ಆಪ್ಷನ್ಗಳನ್ನ ಹೊಡ್ಕೋತ ಹೊಡ್ಕೋತ ಹೋದ್ರೆ ನಮಗೆ ಹೆಚ್ಚಾನೆಚ್ಚು ನಾಲೆಜ್ ಬರ್ತಾ ಹೋಗ್ತೈತಿ. ಸಿಂಟ್ಯಾಕ್ಸ್ ಅಂತಂದ್ರೂ, ಸೆಮ್ಯಾಂಟಿಕ್ಸ್ ಅಂತಂದ್ರೂ, ಇನ್ಫ್ಲೆಕ್ಷನ್ಸ್ ಅಂತಂದ್ರೆ ಎಲ್ಲ ನೋಡ್ರಿ ಎಷ್ಟು ಚಂದದ ಕ್ವಶನ್ಗಳು. ನೆಕ್ಸ್ಟ್ ಕ್ವಶನ್ ನೋಡೋಣ. The statements that describe the knowledge. ಏನು ಏನ್ರಿ ಡಿಸ್ಕ್ರೈಬ್ the knowledge?
ಅದು ಏನು ಕೊಡ್ಬೇಕ್ರಿ? ಏನನ್ನ ಡಿಸ್ಕ್ರೈಬ್ ಮಾಡಬೇಕು? ನಾಲೆಜನ್ನು ಡಿಸ್ಕ್ರೈಬ್ ಮಾಡಬೇಕು. ಒಂದೊಂದು ಶಬ್ದನೂ ನಮಗೆ ಅಷ್ಟೇ ಪ್ರಮುಖ ಆಗ್ತದ. The statement that describe the knowledge, skills, ಜ್ಞಾನವನ್ನು, ಕೌಶಲ್ಯಗಳನ್ನು, and attitudes which students should acquire by the end of particular class or courses is known as learning outcomes. ಅಂದ್ರೆ ತರಗತಿನಲ್ಲಿ ಮಗು ಏನನ್ನ ಪಡ್ಕೋತದ್ರಿ? ಹೌದಾ? ಲರ್ನಿಂಗ್ ಔಟ್ಕಮ್ಸ್ಗಳನ್ನೇ ಪಡ್ಕೋತದಲ್ಲ. ಈಗ ನಾವು ಪಾಠವನ್ನು ಮಾಡೀವಿ, ನಾವು ತರಗತಿಗಳನ್ನ ದಿನನಿತ್ಯ ಮಾಡಾಕತ್ತೀವಿ, ಮಗುವಿಗೆ ಒಂದು ನಾಲೆಜನ್ನು ಕೊಡಾಕತ್ತೀವಿ ಅಂತಂದ್ರೆ ಅದರಿಂದ ಉಪ್ ವಾಪಸ್ ಏನು ಬರ್ತದೆ ಮಗುವಿಗೆ? ಲರ್ನಿಂಗ್ ಔಟ್ಕಮ್ಸ್ನೇ ಬರ್ತದಲ್ಲ, ಕಲಿಕಾ ಔಟ್ಕಮ್ಸ್, ಲರ್ನಿಂಗ್ ಔಟ್ಕಮ್ಸ್ನೇ ಬರ್ತಾ ಹೋಗ್ತೈತಿ. ಇದನ್ನು ನೋಡ್ರಿ, the statements that describe the knowledge, skills and attitudes which student should acquire by the end of particular classes. ಅಂದ್ರೆ ಎಂಡ್, ಕೊನೆಯಲ್ಲಿ learning outcome, end of classes ಅಲ್ಲ. ಕ್ವಶನ್ ನೋಡಿ ಎರಡು ಸರಳ ಐತಿ. End of end of particular class or course is known as learning outcomes. ಎಲ್ಲವನ್ನ ಮುಗಿದ ತಕ್ಷಣ ಆ ಮಗುವಿಗೆ ಲರ್ನಿಂಗ್ ಔಟ್ಕಮ್ನ ಬರ್ತಾ ಹೋಗ್ತೈತಿ. ಭಾಳ ಸಿಂಪಲ್ ಆಗಿರ್ತಕ್ಕಂಥದ್ದು. ಎಸ್, ನೆಕ್ಸ್ಟ್ ಕ್ವಶನ್ ಇದು ನೋಡಿ, ದೊಡ್ಡದೈತಿ ಬಟ್ ಸಿಂಪಲ್ ಐತಿ question. A teacher divides the class room. ಒಬ್ಬ ಶಿಕ್ಷಕ ಏನು ಮಾಡಾಕತ್ತಾರ್ರಿ? ಕ್ಲಾಸ್ ರೂಮನ್ನು ಡಿವೈಡ್ ಮಾಡಾಕತ್ತಾರ. ಅದ್ರಾಗ ಏನೈತಿ ನೋಡುತ್ತಾ ಹೋಗಮ್, ಕ್ವಶನನ್ನು ಓದ್ತಾ ಹೋಗಮ್ಮ. A teacher divides the classroom into small groups and ask them to discuss and present their views on conservation of water. ಒಂದು ಟಾಪಿಕನ್ನು ಕೊಟ್ಟಾರ ಶಿಕ್ಷಕರು. ಕನ್ಸರ್ವೇಷನ್ ವಾಟರ್ ಅಂತಕ್ಕಂಥ ಟಾಪಿಕನ್ನು ಕೊಟ್ಟು ಕ್ಲಾಸ್ ರೂಮನ್ನು ಏನು ಮಾಡ್ಯಾರ? ಡಿವೈಡ್ ಮಾಡ್ಯಾರ. The students are free to present their view. ಮಕ್ಕಳಿಗೆ ಸ್ವತಂತ್ರವಾಗಿ ಬಿಟ್ಟುಬಿಟ್ಟಾರ ಅವ್ರು. ನೀವು ಏನನ್ನ ಮಾಡ್ತೀರಿ ಮಾಡ್ರಿ, ಈ ಒಂದು ಟಾಪಿಕ್ಕಿಗೆ ಸಂಬಂಧಪಟ್ಟಂತೆ ನಿಮ್ಮ ವಿಚಾರಧಾರೆಗಳನ್ನು ವ್ಯಕ್ತಪಡಿಸ್ರಿ ಅಂತಕ್ಕಂಥದ್ದು ಒಂದು ಟಾಪಿಕನ್ನು ಕೊಟ್ಟಾರ. ಹೌದಾ? View in the ಪ್ರ ಫಾರ್ಮ್ ಆಫ್ ರಿಟನ್. ನೋಡ್ರಿ, free to present their view in the form of written description. ಬರದಾರ ಕೊಡ್ಲಿ ಅವರು, ಆ ಮಕ್ಕಳು ನೀವು ಬರದಾರ ಬರೀರಿ. ರೋಲ್ ಪ್ಲೇ, ನಾಟಕ ಅಭಿನಯದ ಮೂಲಕ ತೋರಿಸ್ರಿ. ಹ್ಞೂ ವರ್ಬಲ್ ಪ್ರೆಸೆಂಟೇಷನ್, ಮೌಖಿಕವಾಗರ ಹ್ಞೂ ಶಬ್ದಗಳ ಮೂಲಕ ತಿಳಿಸ್ರಿ, ಹೆಂಗೆ ಬೇಕಾದಂಗೆ ತಿಳಿಸ್ರಿ ಅಂತೇಳಿ ಆ ಒಬ್ಬ ಶಿಕ್ಷಕರು ಏನು ಮಾಡ್ಯಾರ, ಒಂದು ಟಾಪಿಕನ್ನು ಕೊಟ್ಟು ಕುಂತು ಬಿಟ್ಟಾರ. The teacher facilitate, teacher ಕೆಲಸ ಏನ್ರಿ? ಫೆಸಿಲಿಟೇಟ್ ಮಾಡೋದು, ಸುಗಮಕಾರನಾಗಿ. ಫೆಸಿಲಿಟೇಟ್ಸ್ ಮೀನ್ಸ್ ಸುಗಮಕಾರ. As facilitates as and when required. This approach is known as ಏನಾದ್ರಿ ಅದ್ರಾಗ ಕನ್ಸ್ಟ್ರಕ್ಟಿವ್ ಶಬ್ದ ಕಾಣಿಸ್ತಂದ್ರೆ ಕಣ್ಣಿಗೆ ಅದೇ ಆನ್ಸರ್ ಆಗಿರ್ತದೆ. ರಚನಾವಾದ. ಸದ್ಯದ ಶಿಕ್ಷಣ ಪದ್ಧತಿ ನಿಂತಿರೋದನ್ನೇ ರಚನಾವಾದದ ಮೇಲೆ. ಹೌದಲ್ಲ? ಏನು ಮಾಡ್ಯಾರ ಶಿಕ್ಷಕ ಇಲ್ಲಿ? ಒಂದು ಕ್ಲಾಸ್ ರೂಮ್ ತಗೊಂಡಾರ, ಆ ಒಂದು ಕ್ಲಾಸ್ ರೂಮ್ನಲ್ಲಿ ಇರ್ತಕ್ಕಂಥ ಮಕ್ಕಳನ್ನು ಡಿವೈಡ್ ಮಾಡ್ಯಾರಿ. ಡಿವೈಡ್ ಮಾಡಿ ಅಲ್ಲಿ ಒಂದು ಟಾಪಿಕ್ ಕೊಟ್ಟಾರ. ಏನು ಟಾಪಿಕ್ ಕೊಟ್ಟಾರ?
ಕನ್ಸರ್ವೇಷನ್ ಆಫ್ ವಾಟರ್ ಅಂತಕ್ಕಂಥ ಒಂದು ಟಾಪಿಕನ್ನು ಕೊಟ್ಟು ಈ ಟಾಪಿಕ್ಗೆ ಸಂಬಂಧಪಟ್ಟಂತೆ ಮಕ್ಕಳಿಗೆ ಫ್ರೀ ಬಿಟ್ಟುಬಿಟ್ಟಾರ ಅವ್ರು. ನೀವು ಈ ಒಂದು ವಿಷಯವನ್ನು ತೆಗೆದುಕೊಂಡು ನೀವು ನಾಟಕ ಮೂಲ ನಾಲ್ ನಾಟಕ ಮೂಲಕವಾರ ಅಭಿವ್ಯಕ್ತಿ ಮಾಡಿರಿ, ಅಥವಾ ಬರದಾರ ಕೊಡ್ರಿ, ಅಥವಾ ವರ್ಬಲ್ ಎಕ್ಸ್ಪ್ರೆಷನ್ ಆರ ಮಾಡಿರಿ, ಏನಾರ ಮಾಡಿರಿ, ಒಟ್ಟು ನಿಮ್ಗೆ ಈ ಒಂದು ಟಾಪಿಕ್ಕಿಗೆ ಏನಾರ ಒಂದು ಮಾಡಿ ತೋರಿಸ್ಬೇಕು ಅಂತಕ್ಕಂಥದ್ದನ್ನು ಒಂದು ಟಾಪಿಕನ್ನು ಕೊಟ್ಟು ಆ ಮಕ್ಕಳಿಗೆ ಟೈಮ್ ಟೈಮ್ಗೆ ಅನುಕೂಲಕರವಾದಂತೆ ಸಜೆಷನ್ಗಳನ್ನು ಕೊಡ್ತಾ ಬರಾಕತ್ತಾರ. ಇದನ್ನೇ ನಾವು ಕನ್ಸ್ಟ್ರಕ್ಷ ನೋಡ್ರಿ ಕನ್ಸ್ಟ್ರಕ್ಟಿವಿಸ್ಟ್ ಅಪ್ರೋಚ್ ಅಂತ ಕರಿತಾ ಬರ್ತೀವಿ. ಭಾಳ ಭಾಳ ಮುಖ್ಯ ರೀ ಕ್ವಶನ್ಗಳು. ಇಡೀ ರಚನಾವಾದದ ಅರ್ಥನೇ ಈ ಒಂದು ಉದಾಹರಣೆದಾಗ ಐತಿ. ಒಬ್ಬ ಶಿಕ್ಷಕ ಏನು ಮಾಡಕತ್ತಾನ್ರಿ, ಮಕ್ಕಳಿಗೆ ಅವರ ಮನೋಧೋರಣೆಗೆ ಅನುಗುಣವಾಗಿ ಬಿಟ್ಬಿಟ್ಟಾನ್ರಿ ಕ್ಲಾಸ್ ರೂಮ್ನ್ಯಾಗ. ಒಂದು ಟಾಪಿಕ್ ತಗೋರಿ, ಏನಾರ ಮಾಡ್ರಿ, ಬಟ್ ನನಗೆ ಹುಡುಕ್ರಿ, ಒಂದು ಸಜೆಷನ್ ಕೊಡ್ರಿ, ಈ ಒಂದು ವಿಚಾರಧಾರೆಗಳ ಟಾಪಿಕ್ ಇಟ್ಕೊಂಡು ಏನಾರ ಒಂದು ಸಮರೈಸ್ ಮಾಡ್ರಿ ಅಥವಾ ನಾಟಕಾರ ಮಾಡ್ರಿ, ಮಕ್ಕಳು ಮಾಡ್ತಾರ. ಇಂಥವು ಸ್ವತಂತ್ರವಾಗಿ ಬಿಡುವುದನ್ನೇ ನಾವು ರಚನಾವಾದ ಅಂತಕ್ಕಂಥ ಕರಿತಾ ಬರ್ತೀವಿ. ನ್ಯಾಚುರಲ್ ಅಪ್ರೋಚ್ ಆಗೋದಿಲ್ಲ, ಸ್ಟ್ರಕ್ಚರಲ್ ಅಪ್ರೋಚ್ ಆಗೋದಿಲ್ಲ. ಸ್ಟ್ರಕ್ಚರಲ್ ಬೇರೆ, ಕನ್ಸ್ಟ್ರಕ್ಟಿವ್ ಬೇರೆ. ಕನ್ಸ್ಟ್ರಕ್ಟಿವ್ ಕನ್ಸ್ಟ್ರಕ್ಟಿವ್ ಅಂತಕ್ಕಂಥದ್ದನ್ನೇ ಬೇರೆ. ಇನ್ನು ಡಿಡಕ್ಟಿವ್ ಅಂತಂದ್ರೆ ಆಗೋದಿಲ್ಲ. ಆಪ್ಷನ್ ನೆನ್ಪಿಟ್ಕೋರಿ, ಕನ್ಸ್ಟ್ರಕ್ಟಿವಿಸ್ಟ್ ಅಪ್ರೋಚ್ ಅಂತಕ್ಕಂಥದ್ದು. ಎಸ್, ಕನ್ಸ್ಟ್ರಕ್ಟ್ ಮೀನ್ಸ್ ಕಟ್ಟುವುದ್ರಿ, ಕನ್ಸ್ಟ್ರಕ್ಟ್ ಮಾಡೋಂಗಿಲ್ಲ ಈ ರೀತಿ. ಕನ್ಸ್ಟ್ರಕ್ಟಿವ್ is visit sorry constructivist ಅಂತಕ್ಕಂಥದ್ದು. ಎಸ್, <laughs> ಓದು ಮುಂದೆ ಸ್ವಲ್ಪ. The study of articulation, transmission and reception of speech speech sound is called. ಭಾರಿ ಅಂದ್ರೆ ಭಾರಿ ಸರಳ ಅದು. ನಾ ಹೇಳೀನಿ ನಿಮಗೆ, ಆಪ್ಷನ್ಗಳನ್ನ ಹಿಡ್ಕೊಂಡು ನಾವು ಹೋಗ್ತಾ ಹೋದ್ರೆ ಪ್ರತಿ ಒಂದೊಂದು ಆಪ್ಷನ್ನು ಒಂದು ಟಾಪಿಕ್ ಇದ್ದಂಗೆ ರೀ, ಒಂದೊಂದು ಲೆಸನ್ ಇದ್ದಂಗೆ ನಮಗೆ. ನೋಡ್ರಿ, the study of articulation, transmission and reception of speech sound is called phonetics. Phonetics means ಧ್ವನಿ. ಅಲ್ಲಿ ಧ್ವನಿ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆ ಆಗೈತಿ. ಏನು ಮಾಡ್ಬೇಕ್ರಿ? ಆರ್ಟಿಕ್ಯುಲೇಷನ್ ಅಂದ್ರೆ ಏನಂತೀವ್ರಿ ಅದಕ್ಕೆ? ಉಚ್ಚಾರಣೆ, ಹೌದಾ? ಇನ್ನು ಟ್ರಾನ್ಸ್ಮಿಷನ್ ಪ್ರಸರಣೆ, ರಿಸೆಪ್ಷನ್ ಉಚ್ಚಾರ, ಸ್ವೀಕಾರ, ಸ್ವೀಕೃತಿ ಯಾವ ರೀತಿ ಆಗ್ತೈತಿ ನೋಡ್ರಿ. ಒಂದೊಂದು ಶಬ್ದನೂ ಒಂದೊಂದು ಅರ್ಥ ಕೊಡ್ತದೆ. ಆರ್ಟಿಕ್ಯುಲೇಷನ್, ಟ್ರಾನ್ಸ್ಮಿಷನ್ ಆ್ಯಂಡ್ ರಿಸೆಪ್ಷನ್ ಇವೆಲ್ಲ ಎದ್ರಾಗ ಬರ್ತಾವ್ರಿ? ಧ್ವನಿಯಲ್ಲಿ ಬರ್ತಾವ. ಅಂದ್ರೆ ಧ್ವನಿ ಹೆಂಗೆ ಹುಟ್ಟುತ್ತದ, ಅದರ ಉಚ್ಚಾರಣೆ ಹೆಂಗೆ ಆಗ್ತದ, ಅದು ಹೆಂಗೆ ಬದಲಾವಣೆ ಆಗ್ತಾ ಬರ್ತದ, ಹೆಂಗೆ ಪ್ರಸರಣೆ ಇನ್ನೊಬ್ಬರಿಂದ ಇನ್ನೊಬ್ರಿಗೆ ಹೆಂಗೆ ಪ್ರಸರಣೆ ಆಗ್ತದ, ಅದ ಒಂದು ಭಾಷೆನ ನಾವು ಕಲಿಬೇಕಂದ್ರೆ ಅದನ್ನು ಮೂರು ಯಾವ್ದ್ರಿ? ಒಂದು ಭಾಷೆಯ ಅತ್ಯಂತ ಚಿಕ್ಕ ಘಟಕ ಅಂತ ಯಾವುದನ್ನು ಕರಿತೀವಿ ನಾವು? ಭಾ ಧ್ವನಿಯನ್ನು ಕರಿತೀವಿ. ಧ್ವನಿ ಇದೇ ಕೇಳ್ರಿ ಕ್ವಶನ್. ಹ್ಞೂ ಅದನ್ನು ನಾವೇನಂತ ಕರಿತೀವಿ ರೀ? ಫೋನೆಟಿಕ್ಸ್ ಅಂತ ಕರಿತಾ ಬರ್ತೀವಿ. ಲಿಂಗ್ವಿಸ್ಟಿಕ್ ಅಂದ್ರೆ ಭಾಷೆಯ ಅಧ್ಯಯನ, ಬಟ್ ಫೋನೆಟಿಕ್ಸ್ ಮೀನ್ ಧ್ವನಿಯ ಅಧ್ಯಯನ. ಇನ್ನು ಸಿಂಟ್ಯಾಕ್ಸ್ ಅಂತಂದ್ರು ಭಾಷೆಯಲ್ಲಿ ಬರ್ತದ, ವಾಕ್ಯಕ್ಕೆ ಸಂಬಂಧಪಟ್ಟಂತೆ. ಇನ್ನು ಮಾರ್ಫಾಲಜಿ ಅಂತಂದ್ರು ಆ ಶಬ್ದಗಳಿಗೆ ಸಂಬಂಧಪಟ್ಟಂತೆ ನಾವು ಶಬ್ದಗಳು ಯಾವ ರೀತಿ ಬದಲಾವಣೆ ಹೊಂತಾವ ಅದನ್ನು ನಾವು ಮಾರ್ಫಾಲಜಿಯಲ್ಲಿ ಓದ್ತಾ ಬರ್ತೀವಿ. ಅಂದ್ರೆ ಒಂದು ಶಬ್ದ ಅದರಲ್ಲಿ ಸಿಂಗ್ಯುಲರ, ಸಫಿಕ್ಸ, ಪ್ರಿಫಿಕ್ಸ್ ಅಂತ ಭಾಳ ರೀತಿಯಾಗಿ ವಿಂಗಡಣೆ ಮಾಡ್ಕೊತ ಬರ್ತೀವಿ. ಒಂದೊಂದು ಆಪ್ಷನ್ನು ನಮಗೆ ಅಷ್ಟೇ ಪ್ರಮುಖ ಆಗ್ತದ, ಹೌದ್ರಿ? ನೋಡ್ರಿ, ಫೊನೆಟಿಕ್ಸ, ಲಿಂಗ್ವಿಸ್ಟಿಕ್ಸ, ಸಿಂಟ್ಯಾಕ್ಸ, ಮಾರ್ಫಾಲಜಿ ಎಷ್ಟು ಅರ್ಥ ಕೊಡ್ತಾರೆ ನೋಡ್ರಿ ಇದು. ಫೊನೆಟಿಕ್ಸ್ ಅಂತಂದ್ರು ಶಬ್ದಕ್ಕೆ ಸಂಬಂಧ, ಧ್ವನಿಗೆ ಸಂಬಂಧಪಟ್ಟಂತೆ. ಲಿಂಗ್ವಿಸ್ಟಿಕ್ ಅಂತಂದ್ರೆ ಲಿಂಗ್ವಾ ಮೀನ್ಸ್ ಭಾಷೆ, ಹೌದಲ್ಲ? ಲಿಂಗ್ವಿಸ್ಟಿಕ್ ಭಾಷೆಗೆ ಸಂಬಂಧಪಟ್ಟಂತೆ.
ಸಿಂಟ್ಯಾಕ್ಸ್ ಮೀನ್ಸ್ ಆ ವಾಕ್ಯ ರಚನೆಗೆ ಸಂಬಂಧಪಟ್ಟಂತೆ, ಮಾರ್ಫಾಲಜಿ ಮೀನ್ಸ್ ಶಬ್ದಕ್ಕೆ ಸಂಬಂಧಪಟ್ಟಂತೆ. ಮಾರ್ಫ್ ಅಂದ್ರೆ ಮಾರ್ಫ್ ಯಾವ ರೀತಿ ಶಬ್ದಗಳು ಬದಲಾವಣೆ ಅಂತಾವ, ಹ್ಞೂ ಸಿಂಗ್ಯುಲರ್ ಹೆಂಗೆ ಆಗ್ತಾವ, ಪ್ಲೂರಲ್ ಹೆಂಗೆ ಆಗ್ತಾವ, ಅಲ್ಲಿ ನಾವು ಕಲಿತಾ ಬರ್ತೀವಿ. ಒಂದೊಂದಾಗಿ ಒಂದೊಂದಾಗಿ ಮಾಹಿತಿಯನ್ನು ಕಲೆ ಹಾಕೋದು ಬಂದಂಗೆ ಬಂದಾಗ ಗೊತ್ತಾಗ್ತಾ ಬರ್ತದ. ನೆಕ್ಸ್ಟ್ ನೋಡ್ರಿ, the teacher first presents an object. ಒಬ್ಬ ಶಿಕ್ಷಕ ಫಸ್ಟಿಗೆ ಏನು ಮಾಡಕತ್ತಾನ್ರಿ, ಒಂದು ಆಬ್ಜೆಕ್ಟ್, ಒಂದು ಬುಕ್ಕನ್ನು ಮಕ್ಕಳಿಗೆ ತೋರ್ಸಾಕತ್ತಾನ, ಹೌದಾ? The teacher holds a book in his hand and shows into the whole class and says, book, this is your book, my book is red, your book is blue, this is an example of. ಅಂದ್ರೆ ಒಬ್ಬ ಶಿಕ್ಷಕ ಪುಸ್ತಕನ ತೋರಿಸಿ ಮಕ್ಕಳಿಗೆ ಇದೇ ನೋಡ್ರಿ, ಫಸ್ಟಿಗೆ ಇಲ್ಲಿ ಏನು ಕ್ವಶನ್ ಆಗಿತ್ತಲ್ಲ, ಇಲ್ಲಿ ನೋಡ್ರಿ ಮ್ಯಾಗ ಒಂದು ಮ್ಯಾಗ ದೊಡ್ಡ ಅಡ್ಡ ದೊಡ್ಡ ಕ್ವಶನ್ ಆಗಿತ್ತಲ್ಲ ನೋಡ್ರಿ, the approach, structural approach, ಇದನ್ನೇ ಇಲ್ಲಿ ಶಿಕ್ಷಕ ಮಾಡಕತ್ತಾನ. ವಿಭಿನ್ನವಾಗಿರ್ತಕ್ಕಂಥ ಮೆಥಡ್ ರೀ ನೋಡ್ರಿ ಇಲ್ಲಿ, ಹೌದಾ? ಇಲ್ಲಿ the word ಮೆಥಡನ್ನು ಉಪಯೋಗ ಮಾಡಕತ್ತಾನ. The word ಮೆಥಡ್ನು ಸ್ಟ್ರಕ್ಚರಲ್ ಸ್ಟ್ರಕ್ಚರಲ್ ಅಪ್ರೋಚ್ನಾಗೆ ಬರ್ತದಲ್ಲ, ಭಾಳ ಸಿಂಪಲ್ ಆದ್ರಿ, ಹೌದ್ರಿ? The word ಮೆಥಡನು ಸ್ಟ್ರಕ್ಚರಲ್ದ್ರಾಗೆ ಬರ್ತಾ ಹೋಗ್ತೈತಿ, ಅಂದ್ರೆ ರಚನೆ. ಅಂದ್ರ ಇಲ್ಲಿ ಕ್ವಶನ್ ಎದ್ರ ಮ್ಯಾಗಾಗಿತ್ರಿ, ಶಬ್ದವನ್ನ ಒಂದು ಪುಸ್ತಕವನ್ನು ಹಿಡ್ಕೊಂಡು ಟೀಚರ್ ಏನು ಮಾಡಕತ್ತಾರ್ರಿ, ಆ ಒಂದು ಬೇರೆ ಬೇರೆ ಸೆಂಟೆನ್ಸ್ಗಳನ್ನ ಫ್ರೇಮ್ ಮಾಡೋದನ್ನ ಮಕ್ಕಳಿಗೆ ತೋರ್ಸಾಕತ್ತಾರ. ಡೈರೆಕ್ಟ್ ಆಗಿ the word method ಇಲ್ಲಿ ಶಬ್ದಗಳ ಮೂಲಕ ಮಕ್ಕಳಿಗೆ ಪ್ರೆಸೆಂಟೇಷನ್ ಅನ್ನ ಮಾಡಾಕತ್ತಾರ. ಒಂದ್ರಾಗ ಒಂದು, ಒಂದಕ್ಕೊಂದು ಇಂಟರ್ರಿಲೇಟೆಡ್ ಆಗಿ ಇರ್ತದ್ರಿ ನೋಡ್ರಿ. This is my book, my book is red, your book is blue. ಒಂದು ಪುಸ್ತಕವನ್ನು ತೆಗೆದುಕೊಂಡು ಒಂದು ನೇರವಾಗಿ ಮಕ್ಕಳಿಗೆ ಶಬ್ದವನ್ನ the word ಮೆಥಡನ್ನು ಇಲ್ಲಿ ಶಿಕ್ಷಕರು ಬಳಕೆ ಮಾಡಾಕತ್ತಾರ. The sentence method ಆಗೋದಿಲ್ಲ ರೀ, the story method ಆಗೋದಿಲ್ಲ. ಕಥೆಯ ಮೂಲಕ ಹೇಳಿದ್ರ ಅದು ಸ್ಟೋರಿ ಮೆಥಡ್ ಆಗ್ತದ, ಹೌದಾ? ಪ್ಯಾರಾಗ್ರಾಫ್ ಮೂಲಕ ಹೇಳಿದ್ರೆ ಅದು ಫ್ರೇಸ್ ಮೆಥಡ್ ಆಗ್ತದ, ಸೆಂಟೆನ್ಸ್ ಮೂಲಕ ಹೇಳಿದ್ರೆ ಅದು ಸೆಂಟೆನ್ಸ್ ಮೆಥಡ್ ಆಗ್ತದ. ಬಟ್ ಒಂದು ಒಂದೇ ಒಂದು ಬುಕ್ಕನ್ನು ತೆಗೆದುಕೊಂಡು ಅಷ್ಟೆಲ್ಲ ವಾಕ್ಯವನ್ನು ನೀವು ಹೆಂಗೆ ರಚನೆ ಮಾಡಬೇಕು ಅನ್ನೋದನ್ನು ಇಲ್ಲಿ ಶಿಕ್ಷಕರು ಹೇಳಕತ್ತಾರಲ್ಲ, ಅದನ್ನು ನಾವು the word method ಅಂತ ಕರಿತಾ ಬರ್ತೀವಿ. ತುಂಬ ಸಿಂಪಲ್ ಆಗಿರ್ತಕ್ಕಂಥ, ತುಂಬ ಸರಳವಾಗಿರ್ತಕ್ಕಂಥ ಪ್ರಶ್ನೆ. The assessment is made along with the teaching of lessons thought out the academic year, which includes oral test and co-curricular activities is known. ನಾ ಒಂದು ಶಬ್ದ ನಿಮಗೆ ಮೊದಲೇ ಹೇಳಿನ್ರಿ, ಒಂದು ಇದ್ರಾಗ ಮೇನ್ ಆಗಿ ನಮಗೆ ಇರೋದು ಹಿಡನ್ ವರ್ಡ್ಸ್ಗಳು. ಇಲ್ಲಿ ಮೂರು ಹಿಡನ್ ವರ್ಡ್ಸ್ ಅದಾವ್ರಿ. ಏನೇನ್ರಿ ಸರಿ? ಒಂದನೇದು ಓರಲ್ ಟೆಸ್ಟ್ ಬಂತು, ಕೋಕರ್ ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್ ಬಂತು ಅಂದ್ರೆ ಸಹಪಠ್ಯ ಸಹಪಠ್ಯೇತರ ಚಟುವಟಿಕೆಗಳು, ಹೌದಾ? ತದನಂತರ ಬ ಮೌಖಿಕವಾಗಿರ್ತಕ್ಕಂಥ ಟೆಸ್ಟ್ಗಳು, ಇವೆಲ್ಲ ಎಲ್ಲಿ ತೊಗೋತೀವಿ? ಫಾರ್ಮೇಟಿವ್ ಅಸೆಸ್ಮೆಂಟ್ನ್ಯಾಗ. ಅಷ್ಟೂ ನಮಗೆ ಗೊತ್ತಾಗ್ಲಿಕ್ಕಂದ್ರೆ ಕೆಲವೊಂದಿಷ್ಟು ವರ್ಡ್ಸ್ಗಳು ಗೊತ್ತಾದ್ರೂ ನಾವು ಆರಾಮಾಗಿ ಆನ್ಸರ್ನ ಕ್ಲಿಕ್ ಮಾಡೇಬಹುದು. ಹ್ಞೂ ಸಮೇಟಿವ್ ಅಸೆಸ್ಮೆಂಟ್ ಅಂತಂದ್ರೆ ವರ್ಷಾಂತದಲ್ಲಿ ಮಾಡ್ತೀವಿ. ಫಾರ್ಮೇಟಿವ್ ಅಸೆಸ್ಮೆಂಟ್ ಅಂತಂದ್ರೆ ಮಕ್ಕಳೊಂದಿಗೆ ಕಲಿತಾ ಕಲಿತಾ ಕಲಿಸ್ತಾ ಕಲಿಸ್ತಾ ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳೊಂದಿಗೆ ನಾವು ಟೆಸ್ಟಾರ ತಗೋತೀವಿ, ಏನಾದರೂ ಆ್ಯಕ್ಟಿವಿಟಿ ಆ್ಯಕ್ಟಿವಿಟಿ ವಾರ ಕೊಡ್ತೀವಿ ಅಥವಾ ಆಟಗಳ ಮೂಲಕ ಕಲಿಸ್ತೀವಿ. ಎಲ್ಲವೂ ಬರೋದನ್ನು ಫಾರ್ಮೇಟಿವ್ ಅಸೆಸ್ಮೆಂಟ್ನಾಗ ಬರ್ತಾವೆ, ರೂಪಣಾತ್ಮಕ ಮೌಲ್ಯಮಾಪನದಾಗ ಬರ್ತಾವೆ. ಡಯಾಗ್ನೋಸ್ಟಿಕ್ ಅಂತಂದ್ರೆ ನೈದಾನಿಕ ವಿಧಾನ, ಅದು ಬೇರೆನೇ. ಅಂದ್ರೆ ಕಲಿಕೆಯಲ್ಲಿ ಹಿಂದುಳಿದಿರ್ತಕ್ಕಂಥ ಮಕ್ಕಳನ್ನ ನಾವು ಡಯಾಗ್ನೋಸ್ ಮಾಡ್ತಾ ಬರ್ತೀವಿ. ಇನ್ನು ಫಾರ್ಮಲ್ ಅಸೆಸ್ಮೆಂಟ್ನು ಆಗೋದಿಲ್ಲ, ಒಂದೊಂದು ಆಪ್ಷನ್ನು ಒಂದೊಂದು ನಮಗೆ ಅರ್ಥವನ್ನು ಕೊಡ್ತಾ ಬರ್ತದ. ಹ್ಞೂ ಸಮೇಟಿವ್ ಅಸೆಸ್ಮೆಂಟ್ ಅಂತಂದ್ರೇನು, ಫಾರ್ಮೇಟಿವ್ ಅಸೆಸ್ಮೆಂಟ್ ಅಂತಂದ್ರೇನು, ಹ್ಞೂ ತದನಂತರ ಲರ್ನಿಂಗ್ ಆಫ್ ಅಸೆಸ್ಮೆಂಟ್ ಅಂತಂದ್ರೇನು, ಹ್ಞೂ ಅನಂತರ ಮತ್ತೆ ಕೇಳ್ತಾ ಕೇಳ್ತಾ ಬರ್ತಾನೆ. ಈ ರೀತಿಯಾಗಿರ್ತಕ್ಕಂಥ ಡಿಫ್ರೆಂಟ್ ಆಗಿ ಡಿಫ್ರೆಂಟ್ ಆ್ಯಂಗಲ್ ಮ್ಯಾಗ ಮೌಲ್ಯಮಾಪನಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಕೇಳ್ತಾ ಬರ್ತಾನೆ. ಹ್ಞೂ ಯಾವ್ಯಾವ ಬೋಧನಾ ವಿಧಾನಗಳನ್ನ ಬಳಸಬೇಕು. ಹ್ಞೂ ನೋಡ್ರಿ, ಇದ್ರಾಗ ಎಷ್ಟು ಆಪ್ಷನ್ಗಳು ಎಷ್ಟು ನಾವು ಕಲಿಬೋದು ರೀ. ಹ್ಞೂ ಇಲ್ಲಿ ಸಮೇಟಿವ್ ಅಸೆಸ್ಮೆಂಟ್ ಅಂತಂದ್ರೆ ವರ್ಷಾಂತದಲ್ಲಿ ಈ ಕ್ವಶನ್ ಏನು ಕೇಳ್ರಿ, ಫಾರ್ಮೇಟಿವ್ ಅಸೆಸ್ಮೆಂಟ್ ಮೇಲೆ ಹೆಂಗೆ ಕೇಳ ನೋಡ್ರಿ question. Assessment is made along with the teaching, ಪಾಠದೊಂದಿಗೆ, with the teaching of lessons, ಪಾಠದೊಂದಿಗೆ throughout the academic year. ಹಾಗೆ ವರ್ಷ ಮಗು ನಿರಂತರವಾಗಿ, which includes oral test, ಓರಲ್ನೂ ಬರ್ತಾವ ಅದ್ರಾಗ, ಕೋ ಕರಿಕ್ಯುಲರ್ ಆ್ಯಕ್ಟಿವಿಟಿನೂ ಬರ್ತಾವ. ಅದನ್ನೆಲ್ಲವನ್ನು ಕೂಡಿಸ್ಕೊಂಡು ನಾವು ಮಕ್ಕಳನ್ನು ರೂಪಣಾತ್ಮಕವಾಗಿ ರೂಪಣೆ ರೀ ಬೆಳೀತಾ ಬೆಳೀತಾ ಮಕ್ಕಳನ್ನ ಡೆವಲಪ್ಮೆಂಟ್ ಹೆಂಗೆ ಆಗ್ತಾವ ಅನ್ನೋದನ್ನು ಟೆಸ್ಟ್ ಮಾಡ್ತಾ ಬರ್ತದೆ. ಅದನ್ನೇ ನಾವು ರೂಪಣಾತ್ಮಕ ಮೌಲ್ಯಮಾಪನ ಅಂತ ಕರಿತಾ ಬರ್ತೀವಿ. ನೋಡ್ರಿ, ಇದು ಕ್ವಶನ್ ಪೇಪರ್ ಭಾಳ ಚಂದ ಅದ ನೋಡ್ರಿ. ಹ್ಞೂ ಎಷ್ಟು ನಾಲೆಜ್ ಇತ್ತು ಇದ್ರಾಗ. ಸಬ್ಮೇಟಿವ್ ಅಸೆಸ್ಮೆಂಟ್ ಅಂತಂದ್ರೇನು, ಫಾರ್ಮೇಟಿವ್ ಅಸೆಸ್ಮೆಂಟ್ ಅಂತಂದ್ರೇನು, ಇಲ್ಲಿ ನೋಡ್ರಿ, ಇಲ್ಲಿ ಮಾರ್ಫಾಲಜಿ ಅಂದ್ರೇನು, ಸಿಂಟ್ಯಾಕ್ಸ್ ಅಂತಂದ್ರೇನು, ಆಮೇಲೆ ಲಿಂಗ್ವಿಸ್ಟಿಕ್ ಅಂತಂದ್ರೇನು, ಫೊನೆಟಿಕ್ಸ್ ಅಂತಂದ್ರೇನು, ಆಮೇಲೆ ಸ್ಟ್ರಕ್ಚರಲ್ ಅಪ್ರೋಚ್ ಅಪ್ರೋಚ್ ಅಂತಂದ್ರೇನು, ಕನ್ಸ್ಟ್ರಕ್ಟಿವಿಸ್ಟ್ ಅಂತಂತಂದ್ರೇನು, ಹ್ಞೂ ಆಮೇಲೆ ಅನಂತರ ಲರ್ನಿಂಗ್ ಔಟ್ಕಮ್ಸ್ ಅಂತಂದ್ರೇನು, ಭಾರಿ ಭಾರಿ ಇಂಪಾರ್ಟೆಂಟ್ ನೋಡ್ರಿ ಇವೆಲ್ಲ. ಸಿಂಟ್ಯಾಕ್ಸ್ ಅಂತಂದ್ರೇನು, ಕಂಕೋರ್ಡ್ ಅಂತಂದ್ರೇನು, ಸೆಮೆಂಟಿಕ್ಸ್ ಅಂತಂದ್ರೇನು, ಇನ್ಫ್ಲೆಕ್ಷನ್ಸ್ ಅಂತಂದ್ರೇನು, ಹ್ಞೂ ಈ ರೀತಿ. ಆಮೇಲೆ ಸ್ಟ್ರಕ್ಚರಲ್ ಅಪ್ರೋಚ್ ಅಂತಂದ್ರೆ ಎಲ್ಲವನ್ನ ಕಲಿತಾ ಬಂದ್ವಿ. ಎಷ್ಟು ಚಂದ ಅದ ನೋಡ್ರಿ ಕ್ವಶನ್ ಪೇಪರ್ ಇದು. ಹ್ಞೂ ಈ ರೀತಿ ಪ್ರತಿಯೊಂದು ಆಪ್ಷನು ನಮಗೆ ಅದರದೇ ಆಗಿರ್ತಕ್ಕಂಥ ಮಹತ್ವವನ್ನು, ಅಂದ್ರೆ ನೆಕ್ಸ್ಟ್ ಕ್ವಶನ್ ಪೇಪರ್ ಬಿಡಿಸೋ ಮುಂದೆ ಯಾವ ಆಪ್ಷನ್ ಮೇಲೆ ಕ್ವಶನ್ ಆಗೈತಿ, ಯಾವ ಟಾಪಿಕ್ ಮೇಲೆ ಫೋಕಸ್ ಮಾಡೋಣ, ಮತ್ತು ಇದ್ರಾಗ ಏನು ಮುಖ್ಯ ಅದ, ಈ ರೀತಿ ನಾವು ನಮ್ಮ ದಾರಿಯನ್ನು ಸಾಕ್ತಾ ಹೋದ್ರೆ ಬೇಕಾದಂಗೆ ಕ್ವಶನ್ ಕೇಳಿ ನಾವು ಆನ್ಸರ್ನ ಮಾಡೇ ಮಾಡ್ತೀವಿ. ಅದಕ್ಕೆ ಎಷ್ಟು ನಾವು ಪ್ರಾಕ್ಟೀಸನ್ನು ಮಾಡ್ತಾ ಹೋಗ್ತೀವಲ್ಲ ಅದು ನಮಗೆ ಅನುಕೂಲಕರ ಆಗ್ತಾ ಬರ್ತದೆ. ಮತ್ತು ಒಂದಿಷ್ಟು ಗ್ರಾಮರ್ ಮೇಲೇನೂ ಕ್ವಶನನ್ನು ಕೇಳ್ತಾ ಬರ್ತಾನೆ, ಆರರಿಂದ ಏಳು ಕ್ವಶನ್ಗಳು ಆಗ್ತಾ ಬರ್ತಾವೆ, ಅದನ್ನು ಸಹ ನಮ್ಗೆ ಭಾಳ ಮುಖ್ಯವಾಗ್ತದೆ. ಸಿಂಪಲ್ ಆಗಿರ್ತಕ್ಕಂಥ ಆಕ್ಟಿವ್ ವಾಯ್ಸ್ ಪ್ಯಾಸಿವ್ ವಾಯ್ಸ್ ಮೇಲೆ ಕ್ವಶನ್ ಕೇಳ್ತಾನೆ ರೀ, ಸೆಂಟೆನ್ಸ್ ಫ್ರೇಸಸ್ ಮೇಲೆ ಕ್ವಶನ್ ಕೇಳ್ತಾನೆ, ಭಾಳ ಅಂತಂದ್ರೆ ಆಂಟೋನಿಮ್ ಸಿನೋನಿಮ್ ಮೇಲೆ ಕ್ವಶನ್ ಕೇಳ್ತಾ ಬರ್ತಾನೆ, ಆರ್ಟಿಕಲ್ಸ್ ಮೇಲೆ ಕ್ವಶನ್ ಕೇಳ್ತಾನೆ, ಬೇಸಿಕ್ ಆಗಿರ್ತಕ್ಕಂಥ ಗ್ರಾಮರ್ ಟಾಪಿಕ್ಗಳ ಮೇಲೆ ಪ್ರಶ್ನೆಯನ್ನು ಕೇಳ್ತಾ ಬರ್ತಾನೆ. ಸ್ವಲ್ಪ ನಾವು ಬೇಸಿಕ್ ಆಗಿರ್ತಕ್ಕಂಥ ಗ್ರಾಮರ್ ಪರ್ಫೆಕ್ಟ್ ಇತ್ತಂತಂದ್ರೆ ಆರಾಮಾಗಿ ಉತ್ತರವನ್ನು ಹಾಕ್ಬೋದು. ಇಲ್ಲಿ ನೋಡ್ರಿ, choose the appropriate superlative degree ಮೇಲೆ ಕ್ವಶನ್ ಕೇಳೋಣ, ಹೇಳೋಣಲ್ಲ ಡಿಗ್ರಿ ಮೇಲೆ ಕ್ವಶನ್ ಕೇಳೋಣ. ಸೂಪರ್ಲೇಟಿವ್ ಡಿಗ್ರಿ ಏನಾಗ್ತದ್ರಿ ಇಲ್ಲಿ ನೋಡ್ರಿ, superlative degree for the given sentence very few kings. ನೋಡ್ರಿ ಸೆಂಟೆನ್ಸ್ ಏನೈತಿ, very few kings were as great as Ashoka ಅಂತೈತಿ. ಇದ್ರ ಉತ್ತರ ಏನಾಗ್ತದ್ರಿ, Ashoka was one of the greatest, superlative degree greatest, ಹ್ಞೂ ಗ್ರೇಟೆಸ್ಟ್ ಗ್ರೇಟೆಸ್ಟ್ ಅಂತ ಆಗ್ತದೆ. Yes, option three is the right answer. Read the given sentence and identify the suitable reported speech.
Can I help you can I help you with your homework said my mother. ಈ ರೀತಿ ಸಂಭಾಷಣೆ ನಡೆದೈತಿ. ರಿಪೋರ್ಟೆಡ್ ಸ್ಪೀಚ್ ಯಾವ ರೀತಿ ಇರ್ತದ? ಆಪ್ಷನ್ ಸಂಖ್ಯೆ ನಾಲ್ಕು, my mother ask my mother asked me whether the could help me with my homework ಅಂತಕ್ಕಂಥದ್ದು. ಸ್ವಲ್ಪ ಸೂಕ್ಷ್ಮ ಇರ್ತಾವ್ರಿ ಹೆಲ್ಪಿಂಗ್ ವರ್ಬ್ಗಳು, ಯಾವ ರೀತಿ ಎಲ್ಲೆಲ್ಲಿ ಚೇಂಜ್ ಆಗ್ತಾವ, ಎಲ್ಲೆಲ್ಲಿ ಬದಲಾವಣೆ ಆಗ್ತಾವ, ಅದಕ್ಕೆ ಗ್ರಾಮರ್ ಕಲೀಲೇಬೇಕಾಗ್ತದ. ಒಂದು ಸ್ವಲ್ಪ ಬೇಸಿಕ್ ಆಗಿರ್ತಕ್ಕಂಥ ಗ್ರಾಮರ್ ತಗೋರಿ, ಮೊದಲು ಎಲ್ಲ ಗ್ರಾಮರ್ನ ಅಧ್ಯಯನ ಮಾಡಿರಿ. ಫಸ್ಟಿಗೆ ಒಂದ್ಸಲ ಗ್ರಾಮರ್ ಟಾಪಿಕನ್ನು ಅಧ್ಯಯನ ಮಾಡಿಕೊಂಡು ನೀವು ಕ್ವಶನ್ಗಳನ್ನ ಬಿಡಿಸ್ತಾ ಬಿಡಿಸ್ತಾ ಹೋದ್ರೆ ಪರ್ಫೆಕ್ಟ್ ಆಗ್ತಾ ಹೋಗ್ತೀರಿ. ನೆಕ್ಸ್ಟ್ ನೋಡ್ರಿ, choose the correct combine sentence. Combine sentence ಮೇಲೆ ಜಾಸ್ತಿ ಕ್ವಶನ್ ಆಗ್ತಾವ. ಇದೇ ವರ್ಷನಾಗನೇ ಭಾಳ ಸಲ ಕ್ವಶನ್ ಆಗೈತೆ ನೋಡ್ರಿ, ಎರಡು ವರ್ಷನಾಗನೇ. There there was heavy traffic, I could not reach the traffic ಹಾಂ sorry there was heavy traffic, I could not reach the office in time. ಇದನ್ನು ಹೆಂಗೆ ಕಂಬೈನ್ ಆಗಿತ್ತು ನೋಡ್ರಿ. In spite of heavy traffic I could reach the traffic the office in time. ನೋಡ್ರಿ ಹೆಂಗಿತ್ತು ಸೆಂಟೆನ್ಸ್, ಹೆಂಗಾಯಿತು. Choose the correct combine sentence. In spite of heavy traffic I could I could reach the traffic in time ಅಂತಕ್ಕಂಥದ್ದು. In next question, identify the suitable voice. Active voice passive voice ಮೇಲೆ ಅಂತಂದ್ರೆ ಒಂದು ಕ್ವಶನ್ ಫಿಕ್ಸ್ ಕೇಳ್ತಾನ. Mona completed the sum. Mona completed the sum. ಇದೇನಾಗ್ತೈತ್ರಿ, ಭಾಳ ಸರಳ ಐತ್ರಿ. ಹೆಲ್ಪಿಂಗ್ ವರ್ಬ್ಗಳನ್ನ ಚ ಹೆಲ್ಪಿಂಗ್ ವರ್ಬ್ಗಳು ಬಳಸೋದು ನಮಗೆ ಗೊತ್ತಿತ್ತಂದ್ರೆ ಆರಾಮಾಗಿ ಬಳಸ್ಬೋದು. The sum was completed by Mona. The sum was completed by Mona. ಎಲ್ಲಿ ವಾಸ್ ಹಚ್ಬೇಕು, ಎಲ್ಲಿ ವರ್ ಹಚ್ಬೇಕು, ಎಲ್ಲಿ ಹ್ಯಾಡ್ ಹಚ್ಬೇಕು, ಎಲ್ಲಿ ಇದು ಸ್ವಲ್ಪ ಪ್ರಾಕ್ಟೀಸ್ ಮಾಡಿದ್ರೆ ಬರ್ತಾ ಹೋಗ್ತೈತಿ. ಆದ್ರೆ ಟಫ್ ಇರಂಗಿಲ್ಲ, ಸ್ವಲ್ಪ ಒಂದು ಸ್ವಲ್ಪ ನೋಡ್ಕೊಂಬಿಡ್ರಿ, ಸಿಂಪಲ್ ಆಗಿ ಹಾಕ್ತಾ ಹೋಗ್ತೀರಿ. ಓಕೆ, ನೆಕ್ಸ್ಟ್ ಮುಂದಿನ ತರಗತಿಗಳಲ್ಲಿ ಎಷ್ಟು ಕ್ವಶನ್ಗಳನ್ನ ಅಧ್ಯಯನ ಮಾಡೀವಿ. ಮತ್ತು ನೆಕ್ಸ್ಟ್ ಕ್ಲಾಸ್ನಾಗ ಏನು ಮಾಡ್ರಿ, ಮತ್ತಿಷ್ಟು ಕ್ವಶನ್ಗಳ ಮೂಲಕ ಹೊಸ ಹೊಸ ವಿಷಯಗಳೊಂದಿಗೆ, ಹೊಸ ಹೊಸ ವಿಚಾರಧಾರೆಗಳೊಂದಿಗೆ ಇಲ್ಲಿ ಕಲಿತಾ ಹೋಗೋಣ. ಮತ್ತು ನಿಮ್ಮ ನಿಮ್ಮ ಸಜೆಷನ್ಗಳನ್ನು, ಮತ್ತೆ ಏನಾದರೂ ಹೊಸದನ್ನು ವಿಚಾರಗಳನ್ನು ಎಲ್ಲರೂ ಕೂಡಿ ಡಿಸ್ಕಷನ್ ಮಾಡ್ಕೋತ, ಯಾಕಂದರೆ ಎಲ್ಲರೂ ಇಲ್ಲಿ ಒಂದೇ, ನಾವು ಪಡೆಯತಕ್ಕಂಥ ಜ್ಞಾನದ ಮುಂದೆ ನಾವೆಲ್ಲರೂ ಸಣ್ಣವರೇ. ನಿಮ್ಮಿಂದ ಏನಾದರೂ ನಾನು ಹೊಸದನ್ನು ಕಲಿತಿರ್ತೀನಿ, ನನ್ನಿಂದ ಏನಾದರೂ ನೀವು ಹೊಸದನ್ನು ಕಲಿತಿರ್ತೀರಿ. ನನಗೆ ನಾನು ಇವತ್ತು ಕ್ಲಾಸ್ ಹೇಳಕತ್ತೀನಿ ಅಂತಂದ್ರೆ ನನಗೆ ನನ್ನ ಶಿಕ್ಷಕರು ಕಲಿಸಿರ್ತಾರೆ. ಎಲ್ಲ ಒಂದಕ್ಕೊಂದು ಲಿಂಕ್ ಇರ್ತದೆ. ಇಲ್ಲಿ ನೋಡ್ರಿ, ನಾವು ಎಷ್ಟು ಜ್ಞಾನಕ್ಕೋಸ್ಕರ ಹಂಬಲಿಸ್ತೀವಿ, ಎಷ್ಟು ತಲೆಯನ್ನು ಬಾಗ್ತಾ ಹೋಗ್ತೀವಿ. ಹ್ಞೂ ನೀವು ನನಗೆ ಒಂದು ಅಕ್ಷರ ಕಲಿಸಿದ್ರೆ ನೀವು ನನಗೆ ಟೀಚರ್ ಇದ್ದಂಗೆ, ಹೌದಾ? ಒಂದು ಚಿಕ್ಕ ಮಗು ನನಗೇನಾದರೂ ಇವತ್ತು ಪಾಠವನ್ನು ಕಲಿಸ್ತಂತಂದ್ರೆ ಅದನ್ನು ನನಗೆ ಗುರು ಇದ್ದಂಗೆ. ಇಲ್ಲಿ ನಾವು ಯಾರೂ ಗ್ರೇಟ್ ಅಂತ ತಿಳ್ಕೊಳಕ್ಕೆ ಹೋಗ್ಬಾರ್ದು. ಹ್ಞೂ ನಾ ಪಾಠ ಹೇಳಕತ್ತೀನಿ ಅಂತಂದ್ರೆ ನಾ ಗ್ರೇಟ್ ಅಂದ್ರೆ ಹುಚ್ಚತನ. ಹ್ಞೂ ಯಾವತ್ತೂ ಇಲ್ರಿ. ನಮ್ಮಲ್ಲಿ ಎಂಥ ಭಾವನೆ ಇರಬೇಕು, ಜ್ಞಾನವನ್ನು ಪಡ್ಕೊಳ್ಳಿಕ್ಕೆ ಸವಿನಯಪೂರ್ವಕ ಜ್ಞಾನವನ್ನು ಪಡ್ಕೊಳ್ಳೋದಷ್ಟು ಸುಲಭ ಆಗಿರ್ತಕ್ಕಂಥದ್ದಲ್ಲ. ಎಲ್ಲೆಲ್ಲಿ ಅದು ಕೇಳುವುದರ ಮೂಲಕ ಸಿಗ್ತದನೋ, ಅಥವಾ ಓದುವುದರ ಮೂಲಕ ಸಿಗ್ತದನೋ, ಅಥವಾ ಯಾರೋ ಒಬ್ಬರು ಸಿಕ್ಕಾಗ ನಮಗೇನಾದರೂ ಹೊಸ ಹೊಸ ವಿಷಯ ಸಿಗ್ತದನೋ, ಅಥವಾ ನಮ್ಮ ಟೀಚರ್ಸ್ಗಳು ನಮಗೇನಾದರೂ ಕಲಿಸ್ತಾರೋ, ನಮ್ಮ ಸ್ನೇಹಿತರೊಂದಿಗೆ ಏನಾದರೂ ಹೊಸದನ್ನು ಕಲೀಲಿಕ್ಕೆ ಸಿಗ್ತದೋ. ಜ್ಞಾನ ಅಂದ್ರೆ ಹಂಗೆ ಬರೀ text book, question paper, T E T, C E T ಅಷ್ಟೇ ಅಲ್ಲ, ಜೀವನನೂ ಹಲವಾರು ಪಾಠಗಳನ್ನು ಕಲಿಸ್ತಾ ಬರ್ತದ.
ಫ್ರೆಂಡ್ಸ್ ಕೂಡ ಹೆಂಗಿರ್ಬೇಕು, ಹಾಂ ಹೆಂಡತಿ ಮಕ್ಕಳು ಕೂಡ ಹೆಂಗಿರಬೇಕು, ತದನಂತರ ಫ್ಯಾಮಿಲಿ ಕೂಡ ಹೆಂಗಿರಬೇಕು, ಸಮಾಜದಲ್ಲಿ ಹೆಂಗಿರಬೇಕು, ಇದನ್ನು ಶಿಕ್ಷಣನೇ, ಮೌಲಿಕ ಶಿಕ್ಷಣ, ನೈತಿಕ ಶಿಕ್ಷಣ ಅಂತ ಕರಿತಾ ಬರ್ತೀವಿ. ಇದನ್ನು ಪ್ರತಿಯೊಂದೂ ನಮ್ಮ ಜೀವನದಲ್ಲಿ ಕ್ಷಣ ಕ್ಷಣಕ್ಕೂ ನಾವು ಕಲಿತಾನೆ ಬರ್ತೀವಿ. ಯಾರೂ ಮೇಲಲ್ಲ, ಯಾರೂ ಕೀಳಲ್ಲ, ನಾವೆಲ್ಲರೂ ನಿಮ್ಮೊಂದಿಗೆ, ನಿಮ್ಮಲ್ಲಿ ನಾನೂ ಒಬ್ಬ ಎಂತಕ್ಕಂಥ ಮನೋಭಾವನೆಯೊಂದಿಗೆ ನಾವು ಕಲಿತಾ ಬರೋಣ ಸ್ನೇಹಿತರೆ. ಎಲ್ಲರಿಗೂ ಮತ್ತೆ ನಾನು ನೆಕ್ಸ್ಟ್ ತರಗತಿಯಲ್ಲಿ, ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ ಅಂತ ಹೇಳ್ತಾ ಈ ಒಂದು ತರಗತಿಯನ್ನು ಇಲ್ಲಿಗೆ ಮುಗಿಸೋಣ. ಎಲ್ಲರಿಗೂ ನಮಸ್ಕಾರ ಮತ್ತು ಧನ್ಯವಾದಗಳು.